ಕಣ್ತುಂಬ ಕಾಣಿಸ್ತಾ ಇದೆ, ಕಣ್ತುಂಬ ಮದುವೆ ನಡೀತಾ ಇದೆ. ಸೊ ಇವತ್ತು ಒಂದು ಒಳ್ಳೆ ದಿನ, ಅವ್ರಿಗೆ ಒಳ್ಳೇದಾಗಲಿ. So I wish him all the very best. ಆಮೇಲೆ ಒಂದು ಒಳ್ಳೆ ಬ್ಯೂಟಿಫುಲ್ ಲೈಫ್ ಅಲ್ವಾ ಇದು. Welcome to the world of question mark ಅಂತ ಹೇಳ್ತೀನಿ. ಚೆನ್ನಾಗಿರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ ಲೈಫ್. ಈಗ ಹೆಂಡತಿ ಬಂದಮೇಲೆ ಲೈಫ್ ಇನ್ನೊಂಥರ ಶುರು ಆಗುತ್ತೆ ಗಂಡಸರಿಗೆ. ಸೊ ಆ ಒಂದು ವಿಚಾರದಲ್ಲಿ ಧನಂಜಯ ಅವರು ಹೊಸ ಲೈಫ್ಗೆ ಕಾಲಿಡ್ತಾ ಇದ್ದಾರೆ, ಒಳ್ಳೇದಾಗಲಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಕಣ್ತುಂಬ ಕಾಣಿಸ್ತಾ ಇದೆ.
ನಮ್ಮ ಮೈಸೂರಿನ ಸಾಂಸ್ಕೃತಿಕ ರಾಜಧಾನಿ ಅರಮನೆಯ ಮುಂಭಾಗದ ಈ ಭವ್ಯವಾದ ಐತಿಹಾಸಿಕ ಜಾಗದಲ್ಲಿ ನಮ್ಮ ಗೆಳೆಯ ಧನಂಜಯ ಮತ್ತು ಧನ್ಯತಾ ಇಬ್ಬರ ವಿವಾಹ ವಾರ್ಷಿಕೋತ್ಸವ. ಇವರಿಗೆ ಶುಭ ಕೋರ್ತಾ ತಮ್ಮ ಮದುವೆಯನ್ನು ಮೈಸೂರಿನಲ್ಲಿ ನಡೆಸ್ಕೊಳ್ಳೋದಕ್ಕೆ, ನಮ್ಮ ಪ್ರೀತಿಯ ಮೈಸೂರಿಗೆ ಅವರು ಬಂದಿರೋದಕ್ಕೆ ಮೈಸೂರಿನವರ ಪರವಾಗಿ ಮೈಸೂರಿಗನಾಗಿ ಅತ್ಯಂತ ಪ್ರೀತಿಯ ಶುಭಾಶಯಗಳು ನೀಡ್ತೇನೆ. ದಂಪತಿಗಳು ಅತ್ಯಂತ ಸುಖವಾಗಿ ಸಂತೋಷವಾಗಿ ನೂರು.
ಧನಂಜಯ್ ನಮ್ಮ ನಿಮ್ಮ ಎಲ್ಲರ ನಾಯಕ, ಒಂದು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಧನ್ಯತಾನು ಅಷ್ಟೇ, ಒಬ್ಬ ವೃತ್ತಿಯಲ್ಲಿ ಡಾಕ್ಟರು, ಒಂದು ಒಳ್ಳೆ ಜೋಡಿ ಮತ್ತು ಒಂದು ಒಳ್ಳೆ ಪ್ರತಿಭಾವಂತ ನಟ. ಇವತ್ತು ನಮ್ಮ ಕನ್ನಡಿಗದ ಕನ್ ಕನ್ನಡದ ನಟ ಇವತ್ತೊಂದು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಒಳ್ಳೇದಾಗ್ಲಿ ಇಬ್ಬರಿಗೂ. ಒಂದು ಒಳ್ಳೆ ಜೋಡಿ, ಒಂದು ಕರ್ನಾಟಕದ ಜೋಡಿ, ಒಂದು ಕನ್ನಡದ ಜೋಡಿ ಮತ್ತು ತುಂಬ ಮುದ್ದಾಗಿದೆ ಜೋಡಿ. ಮತ್ತು ಧನಂಜಯ್ಗೆ.
ಪ್ರತಿಭೆ ಯಾರ ಮನೆಯ ಸ್ವತ್ತಲ್ಲ, ಸಾಮಾನ್ಯರಲ್ಲೂ ಕೂಡ ಇಂಥ ಪ್ರತಿಭಾವಂತರಿದ್ದಾರೆ ಅನ್ನೋದಕ್ಕೆ daali dhananjaya ಅವರು ಕೂಡ ಒಂದು ದೊಡ್ಡ ಉದಾಹರಣೆ. ಸಾಮಾನ್ಯ ವರ್ಗದ ಒಬ್ಬ ಶಿಕ್ಷಕರ ಮಗನಾಗಿ ತನ್ನ ಪ್ರದರ್ಶನದ ಮುಖೇನ ಇವತ್ತು ಒಂದು ದೊಡ್ಡ ದಿಗ್ಗಜರಾಗಿ ಅವರನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಕರ್ನಾಟಕದ ಮಹಾಜನತೆ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಅವರ ಶುಭ ಮುಹೂರ್ತದಲ್ಲಿ.
ನಮ್ಮ ಸಿನಿಮಾ ಕುಟುಂಬದಲ್ಲಿ ಈಗ ಪ್ರಮುಖರ ಸದಸ್ಯರಾಗಿರುವಂತಹ ಧನಂಜಯ್ ಅವರ ಮದುವೆ ಕಾರ್ಯಕ್ರಮ, ಅವರ ರಿಸೆಪ್ಷನ್ ಇಷ್ಟೊಂದು ಅದ್ಧೂರಿಯಾಗಿ ನಡೀತಾ ಇದೆ. ನೋಡೋಕ್ಕೆ ಖುಷಿ ಆಗುತ್ತೆ. ಜನ ಇಷ್ಟೊಂದು ಮಂದಿ ಸೇರಿರೋದು ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ಧನಂಜಯ ಮತ್ತು ಧನ್ಯತಾ ಇಬ್ರಿಗೂ ಒಳ್ಳೇದಾಗ್ಲಿ ಅಂತ ನಾವು ಮನಪೂರ್ವಕವಾಗಿ ಹಾರೈಸ್ತೇವೆ. ಧನಂಜಯ ಮತ್ತು ಅವರ ಧರ್ಮಪತ್ನಿ ನೂರು ವರ್ಷ ಚೆನ್ನಾಗಿ ಬಾಳ್ಲಿ ಅಂತ ಹಾರೈಸ್ತೀವಿ.
ಸೊ daali dhananjaya ಅವರು ಒಂದು ಒಳ್ಳೆ ಸ್ನೇಹಿತರು, ಬಟ್ ನನಗೊಂದು ಕಡೆ ಸಂತೋಷ, ನನ್ನ ಸ್ನೇಹಿತರು ದಾಂಪತ್ಯಕ್ಕೆ ಕಾಲಿಡ್ತಾ ಇದ್ದಾರೆ. At the same time Daali ಅವರು ಸ್ವಾತಂತ್ರ್ಯನೂ ಕಳ್ಕೊತಾ ಇದ್ದಾರೆ, ಅದಕ್ಕೂ ಆಲ್ the best ಅಂತ ಹೇಳ್ತೀನಿ. ಮ್ಯಾರೇಜ್ ಅಂದರೆ ಹಂಗೆ, ದಾಂಪತ್ ದಾಂಪತ್ಯ ಅಂದರೆ ಸಮಾಜದ ದೃಷ್ಟಿಯಲ್ಲಿ ಒಂದು ಅದ್ಭುತವಾದ ಪಯಣ, ವೈಯಕ್ತಿಕವಾಗಿ ಒಂದು ಸ್ವಾತಂತ್ರ್ಯ ಆಗಿ ಪ್ರತಿಯೊಂದಕ್ಕೂ ಇದಾಗುತ್ತೆ. ನಮ್ಮ daali dhananjaya ಅವ್ರಿಗೆ ಒಳ್ಳೇದಾಗಬೇಕು, ಅವ್ರ ಬದುಕು ಚೆನ್ನಾಗಿರ್ಬೇಕು ಅಂತ ಆಶಿಸ್ತೇನೆ ಸರ್. ನಾನು ಹೇಳ್ತಾ ಇರ್ತೀನಿ, ಮದುವೆ ಆಗಿರೋ ಮದುವೆ ತುಂಬ ಚೆನ್ನಾಗಿರುತ್ತೆ. ಮದುವೆ ಆಗಿರೋ ಹೊಸತ್ರಲ್ಲಿ ಬೆಳಗ್ಗೆ ಐದು ಗಂಟೆಗೆ ಎದ್ದು ಕೌಸಲ್ಯ ರಾಮಪೂರ್ವ ಸಂಧ್ಯಾ ಪ್ರವರ್ತತೆ ಕ್ಯಾಸೆಟ್ ಹಾಕಿ ಮನೆ ಮುಂದೆ ರಂಗೋಲಿ ಹಾಕಿ ಬದುಕು ತುಂಬ ಅದ್ಭುತ.
ಇಷ್ಟು ದೊಡ್ಡ ಸಮಾರಂಭವನ್ನು ಮಾಡಿದ್ದು ನಾನಿದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಾಗೆ ಎಲ್ಲರೂ ಮಾಡ್ತಾರೆ ಬೇರೆ ಬೇರೆ ಲೆವೆಲ್, ಆದರೆ ಈ ಥರ ಮಾಡಿದ್ದು ಒಂದು ತುಂಬ ಗ್ರೇಟ್. ಯಾಕೆಂದರೆ ಅವನಲ್ಲಿ ಅಷ್ಟೊಂದು ಮಾನವೀಯತೆ ಇದೆ, ಮಾನವೀಯತೆ ಪ್ರಜ್ಞೆ ಇದೆ. ಆದ್ದರಿಂದ ತುಂಬ ಖುಷಿ ಕೊಟ್ಟಿದೆ. ಗುರುಗಳಾದ ನನಗಂತೂ ತುಂಬ ಖುಷಿ ಕೊಟ್ಟಿದೆ. ಇಂಥ ಒಬ್ಬ ಶಿಷ್ಯನನ್ನು ನಾನು ಪಡೆದಿರಲ್ಲ ಅಂತ ಖುಷಿ ಆಗ್ತಾ ಇದೆ. ಆದ್ದರಿಂದ ಇನ್ನೂ ಅವನು ಬೆಳೆಯಲಿ, ಇನ್ನೂ ಸಮಾಜಕ್ಕೆ ಒಳ್ಳೆಯ ಕೆಲಸ ಕಾರ್ಯಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ Suvarna News.